ಪ್ರೀತಿಯ ವೀಕ್ಷಕರೇ, ಈ ಪುಸ್ತಕ ಸಂಸ್ಕೃತಿಯನ್ನ ನಾವಿಂದು ಬಹುತೇಕವಾಗಿ ಬೆಳೆಸಬೇಕಾಗಿದೆ. ಪುಸ್ತಕ ಸಂಸ್ಕೃತಿ ಯಾವತ್ತು ಬೆಳೆಯುತ್ತೋ ಅಂಥ ಕಾಲಘಟ್ಟದಲ್ಲಿ ಬಹುತೇಕವಾಗಿ ಜ್ಞಾನಿಗಳು ಹುಟ್ಕೊಳ್ತಾರೆ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಪ್ರಾಣೇಶ್ ಅವರ ಮಾತು ಎಲ್ಲೋ ಒಂದ್ ಕಡೆ ನಿಜ ಆಗ್ತಿದೆ ಅಂತ ಅನ್ಸುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಪ್ರಾಣೇಶ್ ಅವರು ಒಂದ್ ಕಡೆ ಹೇಳ್ತಾರೆ, ಯಾರು ಪುಸ್ತಕವನ್ನ ತಲೆ ತಗ್ಗಿಸಿ ಓದ್ತಾರೋ ಅವಾಗ ಪುಸ್ತಕ ಹೇಳತ್ತಂತೆ, ನಿನ್ನನ್ನ ತಲೆ ಎತ್ತಿ ನಡೆಯುವ ಹಾಗೆ ಮಾಡ್ತೀನಿ ಅಂತ. ಯಾರು ಮೊಬೈಲ್ ಅನ್ನ ತಲೆ ತಗ್ಗಿಸಿ ನೋಡ್ತಾರೋ ಮೊಬೈಲ್ ಹೇಳುತ್ತಂತೆ, ನಿನ್ನನ್ನ ತಲೆ ತಗ್ಗಿಸುವಂತೆ ಮಾಡುತ್ತೇನೆ ಅಂತ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ನಿಜ, ಪುಸ್ತಕವನ್ನ ನಾವು ಓದಿದ್ರೆ ಎಲ್ಲೋ ಒಂದ್ ಕಡೆ ಹೆಚ್ಚು ಹೆಚ್ಚು ನಾವು ಜ್ಞಾನವಂತರಾಗಿ ಮಾತನಾಡಲು ಮತ್ತೆ ಧೈರ್ಯದಿಂದ ತಲೆ ಎತ್ತಿ ಮಾತನಾಡಲು ಸಿದ್ಧರಾಗ್ತೇವೆ. ಯಾರು ಮೊಬೈಲ್ ಅನ್ನ ನೋಡ್ತಾ ನೋಡ್ತಾ ಹೋಗ್ತಾರೋ ಇನ್ವಾಲ್ವ್ ಆಗ್ಬಿಡ್ತಾರೆ, ತಲೆನೇ ಎತ್ತಲ್ಲ. ಬೇಕಾದ್ರೆ ಅಬ್ಸರ್ವ್ ಮಾಡಿ. ಸರಿ, ಹೀಗೆ ಎಲ್ಲೋ ಒಂದ್ ಕಡೆ ಈ ಸಂಸ್ಕೃತಿ ನಮ್ಗೆ ಹೆಚ್ಚಾಗ್ಬೇಕಾಗಿದೆ. ಯಾವುದು ಅಂತ ಕೇಳ್ಬಿಡಿ, ಪುಸ್ತಕ ಓದುವ ಸಂಸ್ಕೃತಿ. ಪುಸ್ತಕ ಓದುವ ಸಂಸ್ಕೃತಿ ಅನ್ನುವಂಥದ್ದು ಇದೆಯಲ್ಲ, ಅಂಥ ಸಂದರ್ಭದಲ್ಲಿ nimmodaniddu ಅಂತಕ್ಕಂಥದ್ದು ಪುಸ್ತಕವನ್ನ ಓದುವ ಅಥವಾ ಪುಸ್ತಕ ಸಂಸ್ಕೃತಿಯಲ್ಲಿ ಮತ್ತೊಂದು ಹೆಜ್ಜೆ. ಹಾಗಾದ್ರೆ ಅದೇನು ಅಂತ ನೋಡೋಣ ಬನ್ನಿ. ಪುಸ್ತಕ ಸಂಸ್ಕೃತಿ ಒಳಗಡೆ ಈ ವಿಡಿಯೋ ಒಂದು ಮಹತ್ವದ ಹೆಜ್ಜೆ ಅಂತ ನಾನು ಭಾವಿಸಿ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಿದ್ದೇನೆ. ಈ ವಿಡಿಯೋನ ಪ್ರತಿಯೊಬ್ರು ಕೂಡ ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ, ಕೊನೆವರೆಗೂ ಕೂಡ ಹಲವಾರು ವಿಶೇಷಗಳನ್ನ ಹೊಂದಿದೆ, ಅದನ್ನು ಕೂಡ ನೀವು ಗಮನಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತೀನಿ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನೀವು ನಾನು ಮಾಡ್ತಕ್ಕಂಥ ಹಲವಾರು ನಾಲೆಡ್ಜ್ ರಿಲೇಟೆಡ್ ವಿಡಿಯೋಗಳನ್ನ ನೋಡ್ಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ?
ಅದೇ ರೀತಿ ರಿಯಾಜ್ ಸರ್ ಅವರ ವಿದ್ಯಾರ್ಥಿಯೂ ಹೌದು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿದ್ದರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. Doctor Chandrappa sir, Nagaraj sir, Sanjeev Rayappa sir ಮತ್ತು professor Rajendra sir, Muniraju sir, Suresh sir, Raju sir ಹಾಗೂ ಎಲ್ಲ ಅಧ್ಯಾಪಕ ಬಂಧುಗಳಿಗೆ ಹಾಗೂ ಎಲ್ಲ ಸಾಹಿತ್ಯಾಸಕ್ತರಿಗೆ ಹಾಗೂ ಯಲಹಂಕ ವಿಭಾಗ ಯಲಹಂಕ ಕಾಲೇಜಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ.
ಇವತ್ತು ರಿಯಾಜ್ ಅವರ ಈ ಕೃತಿಯನ್ನ ಡಾಕ್ಟರ್ ನೆಲ್ಲಿಕುಂಟೆ ವೆಂಕಟೇಶ್ ಸರ್ ಅವರು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಒಳಗೆ ಬೇರು ಕೊಯ್ದು ಮೇಲೆ ನೀರ ಹೊಯ್ದು.
ಒಂದು ಪ್ರಶ್ನೆ ಎತ್ತುತ್ತಾರೆ, ಮುಸ್ಲಿಮರಲ್ಲಿ ಬಹುತೇಕರು ಯಾಕೆ ಆತ್ಮಕಥೆಗಳನ್ನು ಬರೆದುಕೊಂಡಿಲ್ಲ ಅಂತ.
ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಗೆಳೆಯನೊಬ್ಬ ಕನ್ನಡದಲ್ಲಿ ಪುಸ್ತಕ ಬರೆಯುವುದೇ ಬಹಳ ದೊಡ್ಡ ಸಾಧನೆ ಅಂತೇಳಿ ನಾನು ಭಾವಿಸಿದ್ದೇನೆ.
nimmodaniddu ಅನ್ನುವಂಥದ್ದು ನಿಸಾರ್ ಅಹಮದ್ ಅವರ ಕಾವ್ಯದ ಆ ಮೊದಲನೇ ಸಾಲಿದೆಯಲ್ಲ, ಅದು ಒಂದು ರೂಪಕವಾಗಿ ಮತ್ತೆ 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 ನಮ್ಮ ಕಣ್ಣು ಮುಂದೆ ಬಂದು ನಮ್ಗೆ ಕಾಡ್ತಾ, ನಮ್ಮಲ್ಲೊಂದು ವಿಚಿತ್ರವಾದ ಅಪರಾಧಿ ಪ್ರಜ್ಞೆಯನ್ನು ಹುಟ್ಟಿಸ್ತಾ ಇವತ್ತಿನವರೆಗೂ ಬೆಳ್ಕೊಂಡು ಬಂದಿದೆ.
ಮುಖ್ಯವಾಗಿ ಈ ಪುಸ್ತಕವನ್ನ ನಾನು ನಮ್ಮ ತಂದೆಯವರಿಗೆ ಅರ್ಪಿಸ್ತಾ ಇದ್ದೇನೆ. ಆ ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡವನ್ನ ಹೆಚ್ಚೆಚ್ಚು ಬಳಸ ಬಳಸಿದಾಗ ಅದು ಎಲ್ಲ ಕಡೆಗಳಲ್ಲೂ ಕೂಡ ಪಸರಿಸುವಂತ ಸಾಧ್ಯತೆಗಳಿದಾವೆ. ಮುಸ್ಲಿಂ ಸಮುದಾಯ ಎದುರಿಸುತ್ತಿರುವಂತಹ ತಲ್ಲಣಗಳ್ಯಾವುವು, ಆತಂಕಗಳ್ಯಾವುವು, ಅದಕ್ಕೆ ಪ್ರತಿರೋಧವಾಗಿ ಪ್ರತಿರೋಧದ ನೆಲೆಗಟ್ಟಿನಲ್ಲಿ ಯಾವ ಬಗೆಯ ಪ್ರತಿಕ್ರಿಯೆಯನ್ನ ಮುಸ್ಲಿಂ ಸಮುದಾಯ ನೀಡ್ತಾ ಇದೆ.
ಬರೆಯೋದೇ ಒಂದು ಬಹಳ ದೊಡ್ಡ ಕ್ರಾಂತಿ ಅಂತ ನಾನು ಭಾವಿಸ್ಕೊಳ್ತೀನಿ ಯಾವಾಗಲೂ ಕೂಡ.
ಈಗಾಗಲೇ ರಿಯಾಜ್ ಪಾಷಾ ಸಾಕಷ್ಟು ವಿಚಾರಗಳನ್ನು, ಲೇಖನಗಳನ್ನು ಹಲವು ಹತ್ತು ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದ್ದಾರೆ.
उन्होंने इस किताब में बहुत सी चीज़ों पर रोशनी डाला है।
ಒಳಗಿರಲು ದೇವಾ ಒಡೆಯ ನಾರಿ ಜಗವ ಕಾಯ.
ಒಂದು ಸನ್ಮಾನವನ್ನ ತಮ್ಮ ಪ್ರಿಯ ಶಿಷ್ಯನಾದ ರಿಯಾಜ್ ಅವರಿಗೇನೆ ಹಾಕಿದ್ದಾರೆ. ರಿಯಾಜ್ ಅವರ ತಂದೆಯವರಾದ ಅಮೀರ್ ಜಾನ್ ಅವರು ಬಂದು ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ, ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ.
nimmodaniddu ಕೃತಿಯನ್ನ ಕುರಿತು ಮಾತನಾಡಿದ ಡಾಕ್ಟರ್ ಭಾರತಿ ದೇವಿ ಅವರಿಗೆ ಹಸನ್ ಮತ್ತು ಬಂಧುಗಳ ವತಿ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೂ ಕೂಡ thank you sir. ಯಾರು? ಹಾ, ರಿಯಾಜ್ ಪಾಷಾ ಅವರ ಭಾವರಾದ ವಜೀರ್ ಅಹಮದ್ ಅವರು ಆ, ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಅವರ ಪುಸ್ತಕ ಬಿಡುಗಡೆಗೆ ಬೆಳಗಾವಿಯಿಂದ, ಮುಂಡರಗಿಯಿಂದ ಮುಂದೆ ಬನ್ನಿ. ಆ ಇಬ್ರು ಹೆಣ್ಣು ಮಕ್ಕಳು, ಒಬ್ಬ ಮಗ ಇದ್ದಾನೆ. ಮಗಳಿಗೂ ಕೂಡ ಕ್ರಿಕೆಟ್ ಆಟವನ್ನ ಕಲಿಸ್ತಾ ಇದ್ದಾರೆ. ಮಗನಿಗೂ ರಿಯಾಜ್ ಅವರು ಕೂಡ ಇನ್ನು ಈ ಕೃತಿಯನ್ನ ಮೀರಿ ಅವ್ರ ಮುಂದಿನ ಮುಂದಿನ ಕೃತಿಗಳು ಆ ಬೆಳಿಲಿ ಅಂತ.
ಪ್ರೀತಿಯ ವೀಕ್ಷಕರೇ, ಮುಂದೆ ನಾನು ಹಲವಾರು ವಿದ್ವಾಂಸರು ಮಾತಾಡಿರ್ತಕ್ಕಂತ ಮಾತುಗಳನ್ನೇ ನಾನು ಕೇಳಿಸ್ತಾ ಇದ್ದೀನಿ. ಆ ವಿಡಿಯೋಗಳಿಗಾಗಿ ನೀವು ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಆ ವಿಡಿಯೋಗಳ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.